ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೇಲೆಲ್ಲ ಗರಿ ಗರಿ, ಒಳಗಡೆ ಸಾಫ್ಟಾಗಿರೋ ಒಂದು ಮಸಾಲೆ ವಡೆನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಸಾಲೆ ವಡೆನ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಏನಾದ್ರು ತಿನ್ನಬೇಕು ಅನ್ಸ್ದಾಗ ಈ ಥರ ಅಡುಗೆ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಯಾವ ಥರ ಮಾಡೋದು ಅಂತ ನೋಡೋಣ. ನಾನು 2 ಅವರಿಗೆ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ. ಮಿನಿಮಮ್ 2 ಅವರು ನೆನೆಯಲೇಬೇಕು. ಟೈಮ್ ಇಲ್ಲ ಅಂದರೆ ಮಿನಿಮಮ್ 1 ಅವರಾರು ಕಡಲೆಬೇಳೆ ನೆನೆಯಲೇಬೇಕು. ನೋಡಿ, ಇವಾಗ ನೆಂದಿದೆ. ಇದು ನೀರೆಲ್ಲ ತೆಗೆದು ನಾನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ನಾನು ಈ ಕಪ್ಪಲ್ಲಿ 2 ಕಪ್ಪಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ನಿಮ್ಗೆ ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ನುಣ್ಣಗೆ ರುಬ್ಕೋಬೇಕು. ತರ್ತರಿ ಮಾಡಬೇಡಿ, ನುಣ್ಣಗೆ ರುಬ್ಬಬೇಕು. ನೀರೇನು ಹಾಕೋಂಗಿಲ್ಲ. ನೋಡಿ, ಈ ಗಟ್ಟಿಲಿರಬೇಕು. ಇಷ್ಟು ಪಲ್ಸ್ ಮೋಡ್ಗೆ ತಿರುಗಿಸಿ ಮಿಕ್ಸಿನ ರುಬ್ಕೋಬೇಕು ನೀವು. ನೋಡಿ, ಇವಾಗ ಇನ್ನೊಂದು ಮಿಕ್ಸಿಗೆ ಸ್ವಲ್ಪ ಚಕ್ಕೆ, ಲವಂಗ, ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ ಮತ್ತು ಕಾಯಿ ತುರಿ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಹಾಕಿ ತರ್ತರಿಯಾಗಿ ರುಬ್ಕೋಬೇಕು. ಇದನ್ನು ಅಷ್ಟೇ ನುಣ್ಣಗೆ ರುಬ್ಬಾರ್ದು. ಇವಾಗ ತರ್ತರಿಯಾಗಿ ರುಬ್ಬಿ ನಾವು ರುಬ್ಬಿಟ್ಕೊಂಡಿರೋ ಕಡಲೆಬೇಳೆಗೆ ಹಾಕ್ತಾಯಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡೋಕ್ಕೆ ಅಂತೇಳಿ ಇದ್ರ ಜೊತೆಗೇನೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣಗೆ ಕಟ್ ಮಾಡಿರೋ ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ ಈರುಳ್ಳಿ ಏನೂ ಹಾಕ್ತಾಯಿಲ್ಲ. ಈ ಥರ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಸುಧಾ ಹಾಕ್ತಾಯಿಲ್ಲ, ಉಪ್ಪು ನಾನು ಬೇಕಾದಾಗ ಹಾಕ್ಕೊಳ್ಳೋಣ ಅಂತೇಳಿ. ಇವಾಗ ಹಂಗೆ ಕಲಸಿ ಈ ಅದಕ್ಕಿರ್ಬೇಕು. ನೋಡಿ, ಇಷ್ಟು ಗಟ್ಟಿ ಇರಬೇಕು. ಇವಾಗಲೇ ತೆಳ್ಳಗೆ ಮಾಡಿಬಿಟ್ರೆ ಈರುಳ್ಳಿ ಹಾಕಿದಾಗ ಇನ್ನೂ ತೆಳ್ಳಗಾಗುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಎತ್ತಿಡ್ತಾಯಿದ್ದೀನಿ, ಸ್ವಲ್ಪ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ನಾನು ಸ್ವಲ್ಪ ಎತ್ತಿಟ್ಬಿಟ್ಟು ಇವಾಗ ಇದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಹಿಟ್ಟಿಗೆ ಈರುಳ್ಳಿ ಹಾಕೋಕ್ಕೆ ಮುಂಚೆನೇ ನಾವು ಎಣ್ಣೆನ ಕಾಯಕ್ಕೆ ಇಟ್ಕೋಬೇಕು. ಇವಾಗ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡು ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪನೇ ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಒಂದೇ ಸಲ ಈರುಳ್ಳಿ ಹಾಕಬೇಡಿ, ಅದು ಉಂಡೆ ಕಟ್ಟ ಅದಕ್ಕೆ ಬರಬೇಕು ಅಷ್ಟಕ್ಕೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಈರುಳ್ಳಿ ಹಾಕಿ ಈ ಥರ ಉಂಡೆ ಕಟ್ಟು ನೋಡಿ, ಇದು ಕರೆಕ್ಟಾಗಿ ಉಂಡೆ ಬಂದರೆ ಇದು ಇಷ್ಟು ಸಾಕು ಈರುಳ್ಳಿ ಅಂತ. ಇವಾಗ ನೋಡಿ, ಇವಾಗ ಎಣ್ಣೆ ಕಾದಿದೆ. ನಾನು ಮೊದಲೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ವ. ಇವಾಗ ಇದು ಒಂದೊಂದೇ ಮಾಡಿ ಕಟ್ ಇದು ಮಾಡಿ ತಟ್ಟಿ ತಟ್ಟಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಅಂಗೈ ಮೇಲೆ ಇಟ್ಕೊಂಡು ತಟ್ಟಿ ಹಾಕ್ಬೋದು, ಇಲ್ಲಾಂದರೆ ನೀವು ಬೆರಳುಗಳ ಸಹಾಯದಿಂದನೂ ತಟ್ಟಿ ಹಾಕ್ಬೋದು. ನೋಡಿ, ಈ ಥರ ತಟ್ಟಿನೂ ಹಾಕ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಒಂದೊಂದೇ ಹಾಕತ್ತಾ ಇದ್ದೀನಿ. ಕಮ್ಮಿ ಯಾವಾಗಲೇ ಎಣ್ಣೆನ ಕಾಯಿಸಿದ ಈಗ ಕಮ್ಮಿ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ಎಣ್ಣೆ ಕಾದಿರೋದಕ್ಕೆ ಆಲ್ರೆಡಿ ಮೂರು ವಡೆ ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನ ನಾನು ಎತ್ತಾಕ್ಬಿಡ್ತೀನಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇವಾಗ ನೋಡಿ, ಎಲ್ಲನೂ ಚೆನ್ನಾಗಿ ತಿರುಗಿಸ್ಕೊ ಬೇಯಿಸ್ಕೊಂಡ್ರೆ ರೆಡಿ ಆಯಿತು ಮಸಾಲೆ ವಡೆ. ಮತ್ತು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಈ ಥರ ತಟ್ಟೆಯಲ್ಲಿ ತಟ್ಟಿ ಇಟ್ಕೊಂಡು ಎಣ್ಣೆ ಕಾದ ತಕ್ಷಣ ಈ ಥರ ಹಾಕೊಬಿಡ್ಬೋದು. ನೋಡಿ, ನಾನು ಇವಾಗ ಎಣ್ಣೆ ತಟ್ಟೆಯಲ್ಲಿ ತಟ್ಟಿಟ್ಟು ಹಾಕಿದ್ದೀನಿ. ಒಂದು ಹಾಕಿ 5 ನಿಮಿಷ ಆದಮೇಲೆ ಈ ಥರ ಮೇಲೆ ಬರುತ್ತೆ ವಡೆಗಳೆಲ್ಲ. ಅದನ್ನು ಎರಡು ಸೈಡು ತಿರುಗಿಸಿ ಈ ಥರ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಇವಾಗ ಈ ಇನ್ನೊಂದು ರೌಂಡು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ವಡೆ, ಗರಿ ಗರಿಯಾಗಿ ಒಳಗೆಲ್ಲ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ನನ್ನ ವೀಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾವು ಎತ್ತಿಟ್ಟಿರೋ ಹಿಟ್ಟನ್ನ ಒಂದು ಮಿನಿಮಮ್ ಒಂದು ವಾರ ಗಂಟನಾದ್ರು ಇಟ್ಕೋಬೋದು. ಉಪ್ಪು ಮತ್ತು ಈರುಳ್ಳಿ ಸೇರಿಸ್ಲಿಲ್ಲ ಅಂದರೆ ಒಂದು ವಾರನಾದ್ರು ಫ್ರಿಜ್ಜಲ್ಲಿ ಇಟ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು ನಮ್ಗೆ ಯಾವಾಗ ಬೇಕು ಆವಾಗ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.